ಈ ಬರುಚಿಕ್ಕಿಯನ್ನ ಉದ್ಘಾಟನೆ ಮಾಡಿದಂತದ್ದು ಯಾರಾದ್ರೂ ಇತಿಹಾಸ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂತಂತ ಹೆಮ್ಮೆಯಿಂದ ಹೇಳುವಂತದ್ದು ಕೆಲಸ.
ಭರಚುಕ್ಕಿ ಜಲಪಾತೋತ್ಸವದ ವಿಡಿಯೋ ರಾತ್ರಿ ಸರಿ ಸುಮಾರು ಒಂಬತ್ತು ಗಂಟೆಯ ಸಮಯ ಇದಾಗಿರ್ತದೆ. ಸೊ ರಾತ್ರಿಯ ವೀಕ್ಷಣೆ ತುಂಬ ಅದ್ಭುತ, ಅತ್ಯದ್ಭುತವಾಗಿರ್ತದೆ. ಸೊ ಈ ದಿನ ಪ್ರವಾಸಿಗರಿಗೆ ಸೊ ಮೇಲ್ಭಾಗದಲ್ಲಿ ಮಾತ್ರ ಅವಕಾಶವನ್ನ ಮಾಡಿಕೊಡಲಾಗಿದೆ. ಸೊ ಕೆಳಗಡೆ ಎಲ್ಲ ನಿಷೇಧವನ್ನು ಒಡ್ಡಲಾಗಿರ್ತದೆ. ಬಂಧುಗಳೇ, ಇಂದು ನಮ್ಮ ಭರಚುಕ್ಕಿ ಜಲಪಾತದಲ್ಲಿ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಜಲೋತ್ಸವ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿರ್ತದೆ. ಸೊ ಈ ಒಂದು ಜಲೋತ್ಸವ ವಿಶೇಷ ಕಾರ್ಯಕ್ರಮದ ನಿಮಿತ್ತ ನಮ್ಮ ಕರ್ನಾಟಕದಾದ್ಯಂತ ಪ್ರವಾಸಿ ಮಿತ್ರ ಸಿಬ್ಬಂದಿ ವರ್ಗದವರು ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಸೊ ನಮ್ಮ ಚಾಮರಾಜನಗರ ಜಿಲ್ಲೆಯ ಆ, ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ, ಈ ಒಂದು ಪ್ರವಾಸಿ ತಾಣದಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಪ್ರವಾಸಿ ಮಿತ್ರ ಸಿಬ್ಬಂದಿ ವರ್ಗದವರು ಏನು ಈ ಒಂದು ಭರಚುಕ್ಕಿ ಜಲೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ಆ, ಭಾಗವಹಿಸಿದ್ದಾರೆ. ಸೊ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಸೊ ಇವರವಾದ ಒಂದು ಕರ್ತವ್ಯವನ್ನು ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ ಆ ಒಂದು ಪ್ರವಾಸಿ ತಾಣಗಳಲ್ಲಿ ಇವರ ಸಂಪರ್ಕವನ್ನು ಮಾಡಿ ಅಂತ ಈ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ.
ಭರಚುಕ್ಕಿ ಜಲಪಾತದಲ್ಲಿ ಜಲೋತ್ಸವ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಈ ಒಂದು ಭರಚುಕ್ಕಿ ಪ್ರವಾಸಿ ತಾಣಕ್ಕೆ ಆಗಮಿಸಿರ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಲಿದ್ದಾರೆ. ಸೊ ಎಲ್ಲೆಲ್ಲಿ ಪ್ರವಾಸಿ ತಾಣಗಳಿದೆ, ಈ ಒಂದು ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿ ಮಿತ್ರ ಸಿಬ್ಬಂದಿಯವರು ಮತ್ತು ಪ್ರವಾಸಿ ಗೈಡ್ಗಳು ಅಂದರೆ ಮಾರ್ಗದರ್ಶಿಗಳು ಸಹ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಸೊ ಇವರ ಒಂದು ಸಹಕಾರಗಳನ್ನು ಸಹ ಪಡೆಯಿರಿ.
ಸುಮ್ಮನೆ ಅದಕ್ಕೆ ನಾವು ಮಾಡೋದು ಬೇಡ ಅದಕ್ಕೆ ಸುಮ್ಮನೆ ಯಾಕೆ ಸುಮ್ನೆ ಸಾಯ್ತಾನ ಪಾರ್ಟಿ ಅವ. ಈವನ್ ಬೇಡ, ಎತ್ಬಿಡು, ಬೇಡ ಬೇಡ ಬೇಡ.
ಆದ್ರೆ ಇದನ್ನ ಪೂರ ಮೂಢನಂಬಿಕೆ ಅಂತ ತಿಳಿದು ಇದಕ್ಕೆ ಪೂರ ಈ ಜಿಲ್ಲೆಗೆ ಒಂದು ಹೆಸರು ಏನಾದ್ರು ಕೊಟ್ಟಿದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂದು ನಾನು ಹೆಮ್ಮೆಯಿಂದ ಹೇಳ್ತೀನಿ. ಹೋದ ಅವ್ರ ನನಗೆ ಮಟ್ಟಿಗೆ ಮೂರಿಂದ ನಾಲ್ಕು ಸತಿ ಈ ಜಿಲ್ಲೆಗೆ ಬಂದಿರುವುದು ಮೊದಲನೇ ಸತಿ ಮುಖ್ಯಮಂತ್ರಿ ಆದಂತ ಎಲ್ಲರೂ ಹೇಳ್ತಾ ಇದ್ರು. ಎಷ್ಟೋ ಮಂದಿ ಬಾರ್ಡರ್ ಕಾರ್ಯಕ್ರಮ ಮಾಡಿದಂತ ಉದಾಹರಣೆಗಳು ಬಾರ್ಡರ್ ಎಲ್ಲ ದೊಡ್ಡ ದೊಡ್ಡ ಹಿಂದೆ ಇರುವಂತ ಎಲ್ಲ ಮುಖ್ಯಮಂತ್ರಿಗಳು. ಅಂದ್ರೆ ಮೂಢನಂಬಿಕೆ, ಇದನ್ನು ನಾನು ಈ ಜಿಲ್ಲೆಗೆ ಒಂದು ಕಳಂಕ ಇದೆ, ಈ ಕಳಂಕವನ್ನ ತೆಗಿಬೇಕು ಈ ರಾಜ್ಯದ ಮುಖ್ಯಮಂತ್ರಿಗಳೇ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋ ಹೆಮ್ಮೆಯಿಂದ ನಾನು ಹೇಳ್ಕೊಂತೀನಿ ಬಂಧುಗಳು. ಯಾಕಂದ್ರೆ ಪ್ರತಿ ಒಂದನ್ನು ಅವರ ಮಾಡಿದಂತ ಕೆಲಸ. ಅದಕ್ಕೆ ಇವತ್ತ ಚಾಮರಾಜನಗರ ನಾನು ಅದನ್ನೇ ಕೇಳ್ತಾ ಇದ್ದೆ ಮಂಜುನಾಥ್ ಅವರಿಗೆ, ಶಾಸಕರಿಗೆ, ಈ ಬರುಚಿಕ್ಕಿಯನ್ನ ಉದ್ಘಾಟನೆ ಮಾಡಿದಂತದ್ದು ಯಾರಾದ್ರೂ ಇತಿಹಾಸ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅಂತಂತ ಹೆಮ್ಮೆಯಿಂದ ಹೇಳುವಂತದ್ದು ಕೆಲಸ. ಇಂಥ ಜಲಪಾತೋತ್ಸವಕ್ಕೆ ಇಲ್ಲಿ ಬಂದು ಮುಖ್ಯಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡಿದ್ರೆ ಅದಕ್ಕೊಂದು ದೊಡ್ಡ ಬೆಲೆ ಬರುವಂತ ಕೆಲಸ. ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಂತೀನಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಪ್ರತಿ ಒಂದು ಜಯಂತ್ಯೋತ್ಸವಕ್ಕೂ ಅವರು ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದು ತಾವೇ ಉದ್ಘಾಟನೆ ಮಾಡಿ ಪ್ರತಿ ಒಂದು ಸಮಾಜದ ಹಿರಿಯರಿಗೆ, ಸಮಾಜದವರಿಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂತ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡುವಂತ ಕೆಲಸವನ್ನು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ನಾವೆಲ್ಲರೂ ಬಹಳ ಈ ಒಂದು ಜಿಲ್ಲೆ ವಿವಿಧ ವಿಶೇಷವಾದಂತ ಜಿಲ್ಲೆ. ಈ ಒಂದು ಬರುಚುಕ್ಕಿಯನ್ನ ಇವತ್ತ ಆ ಲೈಟಿನ ಅಲಂಕಾರದ ಮುಖಾಂತರ ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ನನಗ ಅವಕಾಶ ಸಿಕ್ಕಿದೆ. ನಿಜವಾಗ್ಲೂ ನಾನು ಇಲ್ಲಿ ಬಂದು ನಿಮ್ಮೆಲ್ಲರ ಜೊತೆಗೆ ಸೇರಿ ಪಾಲ್ಗೊಂಡಿದ್ದು ನನಗೊಂದು ಪುಣ್ಯ. ಇದರಲ್ಲಿ ಬಹಳ ವಿಶೇಷವಾದಂತ ಏನು ನೋಡಿ, ಹೆಸರು ಚೆಲುವ ಚಾಮರಾಜನಗರ ಜಿಲ್ಲೆ ಅಂತ ಬಹಳ ಜಿಲ್ಲೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಅದರ ಜೊತೆಗೆ ಕಲೆ ಸಂಸ್ಕೃತಿಗೆ ಹೆಸರಾದಂತ ಏನು ಮೈಸೂರು ಜಿಲ್ಲೆ ಒಬ್ಬ ಇತ್ತು, ಈಗ ಅದು ಎರಡು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆ, ಕಲೆಗೆ ವಿಶೇಷವಾದಂತಹ ಗೌರವ ಕೊಡುವಂತ ಜಿಲ್ಲೆ ಚಾಮರಾಜನಗರ ಜಿಲ್ಲೆ ಅನ್ನೋ ಮಾತನ್ನು ಹೇಳುತ್ತಾ ಇವತ್ತ ಈ ಒಂದು ಬರಚುಕ್ಕಿ ಜಲಪಾತೋತ್ಸವದ ಕಾರ್ಯಕ್ರಮದೊಳಗ ನನಗೆ ಅವಕಾಶಗಳನ್ನು ಮಾಡಿದಂತ ಜಿಲ್ಲಾ ಕೇಂದ್ರಕ್ಕೂ ಮತ್ತು ಇಲ್ಲಿ ಸೇರಿದಂತ ಎಲ್ಲರಿಗೂ ವಿಶೇಷವಾಗಿ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಲೆ ಮಹದೇಶ್ವರಲ್ಲಿ ವಂದಿಸುತ್ತಾ, ಏನಿವತ್ತು ಚಲುವ ಚಾಮರಾಜನಗರ ಬರಚುಕ್ಕಿ ಜಲ ಜಲಪಾತೋತ್ಸವದ ಅಂಗವಾಗಿ ಇವತ್ತೇನು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಮಾನ್ಯ ಜನಪ್ರಿಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯವರೇ ಹಾಗೂ ಏನಿವತ್ತು ಉಸ್ತುವಾರಿ ಸಚಿವರು ಹಾಗೂ ಪಶುಸಂಗೋಪನಾ ಮತ್ತು ರೇಷ್ಮೆ ಇಲಾಖೆ ಸಚಿವರಾದ ವೆಂಕಟೇಶಣ್ಣವರೇ, ಹಾಗೂ ಮಾನ್ಯ ಹಿಂದುಳಿದ ವರ್ಗಗಳು ಮತ್ತು ಕಲ್ಯಾಣ ಕನ್ನಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶಿವರಾಜ್ ತಂಗಡಿಯವರೇ ಹಾಗೂ ಇವತ್ತು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳು ಮತ್ತು ಪ್ರವಾಸೋದ್ಯಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬ್ರೆ ಹಾಗೂ ಇವತ್ತು ಏನು ನೂತನವಾಗಿ ಆಯ್ಕೆಯಾದಂಥ ಸಂಸದರು ಸುನಿಲ್ ಬೋಸ್ರವರೇ, ಹಿರಿಯರು, ಈ ಜಿಲ್ಲೆಯ ಹಿರಿಯರು ಹಾಗೂ ಅಧ್ಯಕ್ಷರು ಎಂ ಎಸ್ I L ನ ಶಾಸಕರು ಪುಟ್ಟರಂಗ ಶೆಟ್ಟಣ್ಣವರೇ, ಈ ಒಂದು ಜಲಪಾತೋತ್ಸವಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಬಂದಿರೋದು ಇದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ ಅಂತ ಹೇಳ್ತಾ, ಮತ್ತೇನು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಎಲ್ಲ ಒಂದು ಭಾಗಗಳಿಂದ ತಾವು ಬಂದಿದ್ದೀರಿ. ತಮ್ಮೆಲ್ರಿಗೂ ನಾನು ಇಲ್ಲಿ ನೆರೆದಿರ್ತಕ್ಕಂಥ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ, ಅದೇ ರೀತಿ ಮಾಧ್ಯಮದ ಸ್ನೇಹಿತರಿಗೂ, ಆರಕ್ಷಕ ವರ್ಗ ಅಧಿಕಾರಿಗಳಿಗೂ ಇವತ್ತೇನು ತಾವೆಲ್ಲ ಇಲ್ಲಿ ಶ್ರಮ ಈ ಒಂದು ಕಾರ್ಯಕ್ರಮ ಎಷ್ಟು ಅಚ್ಚುಕಟ್ಟಾಗಿ ನೆರವೇರಿಸಲಿಕ್ಕೆ.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಕಾನೂನು ಮತ್ತು ಸಂಸದೀಯ ಇಲಾಖೆ ಸಚಿವರುಗಳು ಮಾತಾಡಿದ್ದಾರೆ, ಮಂಜುನಾಥ್ ಕೂಡ ಮಾತಾಡಿದ್ದಾರೆ. ಇವತ್ತು ಬರಚುಕ್ಕಿ ಜಲತೋ ಜಲಪಾತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ನಾನು ಮುಖ್ಯಮಂತ್ರಿಯಾಗಿ ಈ ಜಲಪಾತೋತ್ಸವಕ್ಕೆ ಮೊದಲನೇ ಬಾರಿ ಬರ್ತಾ ಇರೋದು. ಹಿಂದೆ ನಾನು ಪ್ರೈಮರಿ ಸ್ಕೂಲ್ನಲ್ಲಿ ಓದುವಾಗ ಭರಚುಕ್ಕಿ ಗಗನಚುಕ್ಕಿಗೆ ಬಂದಿದ್ದೇನೆ ಬಹಳ ಹಿಂದೆ. ಅದಾದ್ಮೇಲೆ ಇಲ್ಲಿಗೆ ಬರ್ತಕ್ಕಂಥ ಸನ್ನಿವೇಶ ಕೂಡ ಒದಗಿ ಬರಲಿಲ್ಲ, ಅವಕಾಶನೂ ಕೂಡ ಒದಗಿ ಬರಲಿಲ್ಲ. ವೆಂಕಟೇಶ್ ಅವರು ಈ ಸಾರಿ ಜಲಪಥೋತ್ಸವಕ್ಕೆ ಬರಲೇಬೇಕು ಅಂತ ಹೇಳಿ ನನಗೆ ಒತ್ತಾಯವನ್ನು ಮಾಡಿದ್ರು. ನಾನು ಹೇಗೂ ಚಾಮರಾಜನಗರಕ್ಕೆ ಬರ್ತಾ ಇದ್ದೀನಿ, ದಿವಂಗತ ಬಿ ರಾಚಯ್ಯನವರ ಸ್ಮಾರಕ ನಿರ್ಮಾಣ ಮಾಡಿದರೆ ಅದರ ಉದ್ಘಾಟನೆಗೆ ಬರ್ತಾ ಇದ್ದೀನಿ. ಅವತ್ತೇ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಈಗ ಹಾಗಾಗಿ ಇವತ್ತು ಬರಚುಕ್ಕಿ ಜಲಪಾತೋತ್ಸವ, ಜಲಪಾತ ಅದರ ಉತ್ಸವ, ಆ ಕಾರ್ಯಕ್ರಮಕ್ಕೆ ಬಂದು ಇವತ್ತು ಈ ಸುಂದರವಾದಂಥ ರಮಣೀಯವಾದಂಥ ಪ್ರದೇಶವನ್ನ ವೀಕ್ಷಣೆ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿದೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ. ಈ ಕಾವೇರಿ.